ಅಯ್ಯೋ ಮಾರಾಯ, ಇವತ್ತು ನನ್ನ ಮೊಮ್ಮಕ್ಕಳು ಮನೆಗೆ ಬರ್ತವೆ ರಜೆಗೆಂದು ಮನೇಲಿ ಏನೂ ರೇಷನ್ ಇಲ್ಲ, ಹೋಗಿ ತಂಬ ಮಾರಾಯ. ಮೊಮ್ಮಕ್ಳಿಗೆ ಫೋನ್ ಮಾಡಿ ರಜೆಗೆ ಬನ್ನಿ ಅಂತ ಕರಿತೀಯ, ಈಗ ರೇಷನ್ ತಂಬ ಅಂದರೆ ಗೊಣ ಗೊಣ ಅಂತೀಯ.
ಏನ್ ದುಡ್ಡು ಕಟ್ಕೊಂಡ್ಬಿಟ್ಟಿದ್ದೀನಿ ನಾನು, ಅದನ್ ತಂಬ ಇದನ್ ತಂಬ ಅಂತ ಹೇಳ್ತಿರ್ತಾಳೆ ಯಾವಾಗ್ಲೂ.
ಮತ್ತೆ ಮೊಮ್ಮಕ್ಳನ್ನ ಯಾಕೆ ಬರೋದಕ್ಕೆ ಹೇಳ್ತೀಯ?
ಮಕ್ಕಳು ಮನೆಗೆ ಬಂದ್ರೆ ಮಾಡಿದ್ದನ್ನು ತಿಂತಾರೆ, ನೀನೇ ಅದು ಬೇಕು ಇದು ಬೇಕು ಅಂತ ಹೇಳೋದು. ಮಕ್ಕಳೇ ನಂಗೆ ಮಾಡಲ್ಲ.
ಅಯ್ಯೋ, ನನ್ನ ಮೊಮ್ಮಕ್ಕಳು ಬಂದರು, ಬರವಾ ಬರ್ರಿ, ಹೆಂಗಿದ್ದೀರಾ ಬರ್ರಿ.
ಅಜ್ಜಿ, ನಾವು ಚೆನ್ನಾಗಿದ್ದೀವಿ, ನೀ ಹೆಂಗಿದೀಯಾ? ಅಜ್ಜ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ?
ಹ್ಞೂ ಕಣ್ಮಕ್ಳ, ಚೆನ್ನಾಗಿದ್ದೀನಿ. ಮತ್ತೆ ನಿಮ್ಮಪ್ಪ ನಿಮ್ಮವ್ವ ಚೆನ್ನಾಗಿದ್ದಾರಾ? ಯಾಕೆ ನಿಮ್ಮ ಅವ್ವ ಬರ್ಲಿಲ್ವಾ?
ಇಲ್ಲ ಅಜ್ಜ, ಅಮ್ಮ ಆಮೇಲೆ ಬರ್ತಾಳಂತೆ. ನಮ್ಮನ್ನ ಅಪ್ಪಾಜಿ ಬಂದು ಬಿಟ್ಟೋದ್ರು, ನಾವು ಮನೆಗೆ ಬಂದ್ವಿ.
ಯಾಕೆ ನಿಮ್ಮ ಅಪ್ಪ ಮನೆಗೆ ಬರಲ್ವಂತ? ಹಂಗೆ ಹೋಗಿದ್ದಾರೆ ನಿಮ್ಮನ್ನು ಬಿಟ್ಬಿಟ್ಟು?
ಹಂಗೇನಿಲ್ಲ ಅಜ್ಜಿ, ಅಪ್ಪನಿಗೆ ಏನು ಅರ್ಜೆಂಟ್ ಕೆಲಸ, ಅದಕ್ಕೆ ನಮ್ಮನ್ನು ಬಿಟ್ಟು ಊರಾಚೆ ಬಿಟ್ಟು ಹೋದ್ರು. ನಾವು ಅಲ್ಲಿಂದ ಇಲ್ಲಿ ನಡ್ಕೊಂಡು ಬಂದ್ವಿ.
ಹ್ಞೂ ಸರಿ, ಹೋಗಿ ಮಕ್ಕಳ, ಕೈ ಕಾಲು ಮುಖ ತಕ್ಕೊಂಡು ಊಟ ಮಾಡಿ ಹೋಗಿ ಒಳಗೆ.
ಹಾಂ, ಬರ್ರವ ಒಳಗೆ, ನಡೀರಿ ಒಳಗೊಳಗೆ, ಮುಖ ತೊಳ್ಕೊಂಡು ಊಟ ಮಾಡುವಂತೆ. ನಡೀರಿ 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 ಒಳಗೆ. ಯಶು, ಲಿಕ್ಕು, ಬರ್ರವ, ಉಣ್ಣಕ್ಕಿಕ್ಕೇನೆ, ಉಂಡ್ಬಿಟ್ಟು ಅದೇನು ಮಾಡ್ಕೊಳಂತ್ರಿ.
ಬರ್ತಾರೆ ಇರೇ, ಬಟ್ಟೆ ಗಿಟ್ಟೆ ಚೇಂಜ್ ಮಾಡ್ಕೋತಾ ಇರ್ತಾರೆ.
ಬಂದ್ರಾ? ಬನ್ನಿ ಕುತ್ಕೊಳ್ರಿ, ಉಂಬಕ್ಕಿಕ್ಕಿನಿ, ಉಂಡ್ಬಿಟ್ಟು ಆಮೇಲೆ ಅದೇನು ನಿಮ್ಮ ಕೆಲಸಗಳು ಮಾಡ್ಕೊಳ್ಳೋವಂತ್ರಿ.
ಹ್ಞೂ ಸರಿ ಅಜ್ಜಿ, ಆಯಿತು, ಊಟ ಮಾಡ್ತೀವಿ. ಅಜ್ಜಿ, ಅನ್ನ ಸಾಂಬಾರು ತುಂಬ ಚೆನ್ನಾಗಿದೆ ಅಜ್ಜಿ.
ತಿನ್ರಿ ಮಕ್ಕಳ, ಹೊಟ್ಟೆ ತುಂಬ ತಿನ್ರಿ.
ಇದೇನು ಮಕ್ಕಳವ ನೀವು? ಹಾಂ, ಹೊಟ್ಟೆ ತುಂಬ ಊಟ ಮಾಡಕ್ಕೆ ಬರಲ್ವೇ? ತರಕಾರಿಗಳನ್ನೆಲ್ಲ ನೋಡಿ ಹೆಂಗೆ ಸೈಡಿಗೆ ದಬ್ಬಿದ್ರ? ಹಾಂ, ಹಂಗೆ ಯಾರು ದಬ್ತಾರೆ? ಬೆಳೆಯೋ ಮಕ್ಕಳು ತರಕಾರಿ ಎಲ್ಲ ತಿನ್ಬೇಕಣ್ರವ. ತಟ್ಟೆಗೆ ಒಂಚೂರು ತರಕಾರಿ, ಅನ್ನ, ಸಾಂಬಾರು ಏನೂ ಉಳ್ಸಂಗಿಲ್ಲ. ತಟ್ಟೆಗೆ ಏನಾದರೂ ತರಕಾರಿಗಳನ್ನ ಬಿಟ್ರಿ ಆಮೇಲೆ ನೋಡ್ರಿ, ಇಬ್ರಿಗೂ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಈ ಮಾರಾಯ್ತಿ, ಮಕ್ಕಳು ಅವ್ರಿಗೆ ಏನು ಇಷ್ಟ ಆಗುತ್ತೋ ಅಂತ ತಿನ್ಲಿ ಬಿಡು, ಯಾಕಂಗೆ ಗೋಳೋಯ್ತು ಅಂತೀಯ ಪಾಪ ಅವಕ್ಕೆ. ನೋಡು, ನೀನು ಹಂಗೆ ಅಂದದ್ಕೆ ಪಾಪ ಮಕ್ಕಳು ಎದ್ರುಕೊಂಬಿಟ್ಟು ಮಕ ಹೆಂಗೆ ಮಾಡ್ಕೊಂಬಿಟ್ಟು ಅದೆಲ್ಲ ತಿನ್ಬೇಕಾ ತರಕಾರಿನ ಅಂತ.
ಸುಮ್ ಕುತ್ಕ ನೀನು. ತರಕಾರಿ ತಂಬ ಅಂದರೆ ಗೊಣ ಗೊಣ ಅಂತ ಮಾತಾಡ್ತೀಯಾ, ನಿನ್ಗೆ ಹೆಂಗೆ ಗೊತ್ತದ್ರ ಬೆಲೆ?
ಮಕ್ಕಳ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತಿನ್ರಮ್ಮ. ನಿಮ್ಮ ಅಜ್ಜಿ ಮಾತು ಕೇಳ್ಕೊಂಡು ಮತ್ತೆ ಹೊಟ್ಟೆ ಗಿಟ್ಟೆ ಕೆಡಿಸ್ಕೊಂಡಿರೋ ಬಲವಂತವಾಗಿ ತಿಂದ್ಬಿಟ್ಟು.
ತಟ್ಟೆಲಿ ಏನು ಬಿಡೋ ಹಂಗಿಲ್ಲ, ಎಲ್ಲ ತಿಂದು ಹೋಗಿ ತಟ್ಟೆ ತೊಳ್ಕೊಂಡು ಬಂದಿಡಬೇಕು, ಗೊತ್ತಾತಾ?
ಯಾಕೆ ಮುಖ ಹಿಂಗೆ ಮಾಡ್ಕೊಂಡಿದ್ಯಾ?
ಅಜ್ಜಿ ನೋಡು ಹೆಂಗೆ ಹೇಳ್ತವ್ರೆ, ಊಟ ಮಾಡಿದ ಮೇಲೆ ತಟ್ಟೆ ತೊಳೆದಿಡಬೇಕು ಅಂತ. ನಾವು ನಮ್ಮ ಮನೆಯಲ್ಲಿ ತಟ್ಟೆನೂ ತೊಳಿತಾ ಇರಲಿಲ್ಲ, ಏನೂ ಮಾಡ್ತಾ ಇಲ್ಲ. ಊಟ ಮಾಡಿಬಿಟ್ಟು ಎದ್ದೋಗ್ಬಿಡ್ತಿದ್ವಿ. ಆ ಮನೆ ಎಲ್ಲ ಮಾಡ್ತಾಯಿದ್ಲು. ಇಲ್ಲಿ ಅಜ್ಜಿ ತಟ್ಟೆ ತೊಳೀರಿ ಅಂತ ಹೇಳ್ತಾವ್ರೆ. ರಜಾನ ಅಜ್ಜಿ ಮನೆಯಲ್ಲಿ ಮಜಾ ಮಾಡೋಣ ಅಂತ ಅಂದ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಅಜ್ಜಿ ಆ ಕೆಲಸ ಮಾಡ್ರಿ, ಈ ಕೆಲಸ ಮಾಡ್ರಿ ಅಂತ ಹೇಳ್ತಾವ್ರೆ. ಏ ಸರಿ ಬಿಡು, ಇವಾಗ ಮುಖ ಯಾಕೆ ಹಂಗೆ ಮಾಡ್ಕೊಂತೀಯಾ? ತಟ್ಟೆ ತಾನೇ ತೊಳೆದ್ರಾಯ್ತು ಬಿಡು. ನಡಿ, ಊಟ ಮಾಡಿ ತಟ್ಟೆ ತೊಳೆದಿಟ್ಟು ಏನಾದರೂ ಆಟ ಆಡೋಣ. ಏ ಬಾಲ್ ಹಾಕೆ ಬೇಗ. <laughs> ಏನ್ ಮಾಡ್ತಿದ್ದೀರ ಯವ್ವ? ಆಟ ಆಡ್ತಿದ್ದೀರಾ? ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರ್ತೀನಿ ಕಣ್ರವ. ಕಸ ಎಲ್ಲ ಗೂಡಿಸ್ಬಿಟ್ಟು ನೆಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಡ್ರಿ ಎಲ್ಲ. ಬರ್ಲಾ?
ಈ ಅಜ್ಜಿ ನಮ್ಮನ್ನ ಆಟ ಆಡಕ್ಕೆ ಬಿಡಲ್ಲ ಅನ್ಸುತ್ತೆ. ಹೌದು ಕಣೆ, ರಜಾನ ಎಂಜಾಯ್ ಮಾಡೋಣ ಅಂತ ಬಂದರೆ ಈ ಅಜ್ಜಿ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳ್ತಾರೆ. ಏನೇ ಇದು, ಆಟ ಆಡೋಣ ಅಂದರೆ ಕೆಲಸ ಮಾಡೋಕೆ ಹಚ್ಚಿ ಹೋಗ್ಬಿಟ್ರಲ್ಲ ಅಜ್ಜಿ. ಅಜ್ಜಿ ಹೇಳಿದ್ಮೇಲೆ ಮಾಡಲೇಬೇಕು, ಸುಮ್ಮನೆ ಮಾಡಮ್ಮ, ಆಮೇಲೆ ಬಂದ್ಮೇಲೆ ಬೈಸ್ಕೋಬೇಕಾಗತ್ತೆ. ನಾನು ಕಸ ಗುಡಿಸ್ತೀನಿ, ನಾನು ಕಸ ಗುಡಿಸ್ತೀನಿ, ನಾನು ನೆಲ ಒರೆಸ್ತೀನಿ, ನಾನು ನೆಲ ಒರೆಸ್ತೀನಿ. ಹಬ್ಬ, ಮನೆಯೆಲ್ಲ ಕ್ಲೀನ್ ಆಯ್ತು ಕಣೆ, ಇವಾಗ ಆಟ ಆಡೋಣವಾ? ಸರಿ ಕಣೆ, ಆಡೋಣ ಬಾ. ಏನು ಆಡೋಣ? ಕಣ್ಣು ಮುಚ್ಚಾರ ಆಟ ಆಡೋಣವಾ? ಸರಿ ಕಣೆ, ಆಯ್ತು, ಆಟ ಆಡೋಣ ಬಾ. ನಾನು ಹೋಗಿ ಬಚ್ಚಿಕ್ಕೊಂತೀನಿ, ನೀನು ನನ್ನ ಹುಡುಕು, ಆಯ್ತಾ? ಸರಿ ಕಣೆ, ಆಯ್ತು. ಸರಿ ಜೂಟಾ, ಬರ್ಲಾ? ಜೂಟ್ ಎಲ್ಲೋದ್ಲು ಇವಳು? ಕಾಣಿಸ್ತಾನೇ ಇಲ್ಲ. ಯಶಿ, ಎಲ್ಲಿದೆಯೇ? ಯಶಿ, ಏ ಯಶಿ, ನಾನೇ ಫಸ್ಟ್. ನಿನಗೆ ನನ್ನನ್ನು ಹುಡುಕಕ್ಕೆ ಆಗಲಿಲ್ಲ. ಎಲ್ಲ ಹುಡುಕಿದ್ನಮ್ಮ, ಎಲ್ಲಿ ಬಚ್ಚಿಕೊಂಡಿದ್ದೆ ಏನೋ ನೀನು.
ಮಕ್ಕಳ, ಏನು ಮಾಡ್ತಿದ್ದೀರಿ? ಬರ್ರಿ, ತರಕಾರಿ ತಂದಿದ್ದೀನಿ, ಕ್ಲೀನ್ ಮಾಡೋಣ.
ಈ ಅಜ್ಜಿ ಮತ್ತೆ ನಮ್ಮನ್ನು ಕೆಲ್ಸಕ್ಕೆ ಕರೀತಾ ಇದ್ದಾರಲ್ಲಿ. ನಂಗಂತೂ ಸಾಕಾಗಿ ಹೋಗ್ತಾ ಇದೆಯಪ್ಪ.
ಇಲ್ಲೇ ಇದ್ದರೆ ಈ ಅಜ್ಜಿ ನಮ್ಮನ್ನು ಡೈಲಿ ಕೆಲಸ ಕೆಲಸ ಅಂತ ಏನಾದರೂ ಕೆಲಸ ಹೇಳ್ತಾನೆ ಇರ್ತಾರೆ ಕಣೆ. ಹಾಗಿದ್ರೆ ಏನು ಮಾಡೋಣ ಅಂತೀಯ? ಊರಿಗೆ ಹೋಗೋಣವಾ ವಾಪಸ್ಸು? ಅಪ್ಪಾಜಿ ಕಾಲ್ ಮಾಡಿ ಬರಕ್ಕೆ ಹೇಳೋಣ, ಹೋಗ್ಬಿಡೋಣ ಕಣೆ. ಅಲ್ಲಾದರೆ ಅಮ್ಮ ಮಾಡಾಕ್ತಾರೆ, ತಿಂದ್ಬಿಟ್ಟು ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಆರಾಮಾಗಿರ್ಬೋದು. ಈ ಅಜ್ಜಿ ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳ್ತಾರೆ. ಅಪ್ಪ ಅಲ್ಲಿ ಮೊಬೈಲ್ ಹಿಡಿದ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಎಂಜಾಯ್ ಮಾಡೋಣ ಅಂತ ಬಂದರೆ ಈ ಅಜ್ಜಿ ಏ ತರಕಾರಿ ಕ್ಲೀನ್ ಮಾಡಬೇಡ್ರಿ, ಅದು ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂತಾರೆ. ಅಜ್ಜಿಗೆ ಅಮ್ಮ ಫೋನ್ ಮಾಡಿದ್ರು, ಯಾರ್ದೋ ಮದುವೆ ಇದೆ ಅಂತೆ, ಹೊರಟಿದ್ದೀವಿ ಬರ್ರಿ ಪಪ್ಪಂಗೆ ಕಳಿಸ್ತೀನಿ ಅಂತ ಹೇಳಿದರು ಅಂತ ಅಜ್ಜಿಗೆ ಹೇಳ್ಬಿಡೋಣ. ಹ್ಞೂ ಸರಿ, ಹಾಗೆ ಮಾಡೋಣ. ಹೇಳ್ಬಿಟ್ಟು ಆಮೇಲೆ ಅಪ್ಪನಿಗೆ ಕಾಲ್ ಮಾಡಿ ಹೋಗ್ಬಿಡೋಣ. ಅಜ್ಜಿ, ಅಮ್ಮ ಕಾಲ್ ಮಾಡಿದ್ರು, ಯಾರ್ದು ಮದುವೆ ಇದೆ ಅಂತೆ, ಅದಕ್ಕೆ ಹೋಗ್ತಾ ಇದ್ದಾರಂತೆ ಇಬ್ರು ಅಪ್ಪ ಅಮ್ಮ. ಅದಕ್ಕೆ ನಮ್ಮನ್ನು ಬರ್ತೀರಾ ಅಂತ ಕೇಳಿದರು. ನಮಗೂ ಬೋರ್ ಆಗುತ್ತೆ ಅಲ್ವಾ ಮನೇಲಿದ್ದು, ಅದಕ್ಕೆ ಹ್ಞೂ ಅಮ್ಮ ಬರ್ತೀವಿ ಅಂತ ಹೇಳಿದ್ವಿ. ಅಪ್ಪನ ಕಳಿಸ್ತಾರಂತೆ ಅಮ್ಮ, ನಾವು ಹೋಗಿ ಬರ್ತೀವಿ ಅಜ್ಜಿ, ಅಮ್ಮನ ಜೊತೆ ಇನ್ನೊಂದ್ಸಲಿ ಬರ್ತೀವಿ ಆಯಿತಾ?
ಏನ್ರವ, ಇವತ್ತು ಬೆಳಗ್ಗೆ ತಾನೇ ಬಂದಿರಿ, ಎಲ್ಲ ಹೊರಡ್ತೀನಿ ಅಂತೀರಲ್ಲ, ಇನ್ನು ರಜಕ್ಕಂತ ಬಂದ್ಬಿಟ್ಟು ಈಗಲೇ ಹೊರಡ್ತೀನಿ ಅಂದರೆ ಹೆಂಗ್ರವ? ನಾನು ನಿಮ್ಮ ಅಮ್ಮಗೆ ಫೋನ್ ಮಾಡಿ ಕೇಳ್ತೀನಿ ರೀ.
ಅಯ್ಯೋ ಬೇಡ ಅಜ್ಜಿ, ನಾವೆಲ್ಲ ಕಾಲ್ ಮಾಡಾಯಿತು, ಅಪ್ಪ ಬರ್ತಾ ಇದ್ದಾರಂತೆ, ನಾನು ಇನ್ನೊಂದ್ಸಲಿ ಬರ್ತೀವಿ ಆಯಿತಾ?
ಸರಿ ಆಯ್ತು, ಹೋಗಿ ಬರ್ರವ. ನಿಮ್ಮ ಅಜ್ಜಿ ಬಂದು ಎಲ್ಲೋದು ಮೊಮ್ಮಕ್ಕಳು ಅಂತ ಕೇಳ್ತಾರೆ, ನಾನು ಇನ್ನೇನು ಹೇಳಿ, ಮದುವೆ ಇತ್ತು, ಅವರಪ್ಪ ಫೋನ್ ಮಾಡಿದರು, ಅದಕ್ಕೆ ಹೋದರು ಅಂತ ಹೇಳ್ತೀನಿ. ಮತ್ತು ಊರ ಹಬ್ಬ ಇದೆ ಮುಂದಿನ ವಾರ, ಅವ್ವ ಅಪ್ಪ ಇಬ್ಬರು ಎಲ್ಲ ಸೇರಿಕೊಂಡು ಬರ್ರಿ ಆಯಿತಾ?
ಅಬ್ಬ ಬಚಾವಾದ್ವಿ ಕಣೆ. ನಡಿ ಹೋಗಿ ಅಪ್ಪನಿಗೆ ಫೋನ್ ಮಾಡಿ, ಅಪ್ಪ ಹೋಮ್ವರ್ಕ್ ಎಲ್ಲ ಮಾಡಿಲ್ಲ, ಅಲ್ಲೇ ಬಿಟ್ಬಿಟ್ಟಿದ್ದೀವಿ, ನಾವು ಬಂದು ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ಮುಂದಿನ ವಾರ ಹೋಗ್ತೀವಿ, ಬಂದು ಕರ್ಕೊಂಡು ಹೋಗಿ ಅಪ್ಪ ಅಂತ ಫೋನ್ ಮಾಡೋಣ.